ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ, welcome. ನಾ ಹೇಳಬೇಕಾಗಿರೋದೆಲ್ಲ ಅವರೇ ಹೇಳಿದ್ದಾರೆ ಡೈರೆಕ್ಟ್ರು, ಹೇಗೆ ಶುರುವಾಯಿತು, ಹೇಗೆ ನಡೀತು ಅಂತ. ಪ್ರೊಡ್ಯೂಸರು ಒಂದು ಒಳ್ಳೆ ಪ್ಯಾಷನ್ ಇರೋ ಪ್ರೊಡ್ಯೂಸರು. ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೆ, ಅವ್ರ ಕಂಪ್ನೀಲಿ ವರ್ಕ್ ಮಾಡ್ತಿದ್ದೆ ಮುಂದೆ ಮುಂಚೆ. ಆ, ಈ ಇಂಡಸ್ಟ್ರಿಗೆ ಬಂದಿದ್ದ ಹೊಸದರಲ್ಲಿ ನನಗೆ ಪಾರ್ಟ್ ಟೈಮ್ ಜಾಬ್ ಬೇಕಿತ್ತು. ಆ ಟೈಮಲ್ಲಿ ಅವರು ಸ್ಕೇಲ್ ಕಂಪ್ನಿಯಲ್ಲೇ ವರ್ಕ್ ಮಾಡ್ತಿದ್ದೆ ನಾನು ಪಾರ್ಟ್ ಟೈಮ್ ಆಗಿ. ಸೊ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು. ಮೊದಲಿಗೆ ನಾನೇ ಮಾಡಬೇಡಿ ಅಂತ ಹೇಳಿದ್ದೆ ಅವ್ರಿಗೆ. ಯಾಕೆಂದರೆ ಸಿನಿಮಾದ ಅವರು ಸಿನಿಮಾ ಪ್ರೇಮಿ, ಯಾವುದೇ ಸಿನಿಮಾ ನೋಡಿದ್ರು ಅದನ್ನು ನೋಡಿ ಬಂದು ಅದ್ರ ರಿವ್ಯೂ ಹೇಳೋರು ನನ್ನ ಹತ್ರ. ಯಾವಾಗ ಹೋದಾಗ್ಲೂ ಒಂದೊಂದ್ಸಲಿ ರಿವ್ಯೂ ಕೊಡೋರು, ಸಿನಿಮಾ ಹೀಗಿತ್ತು ಹಾಗಿತ್ತು ಅಂತ. ಬಟ್ ಸಿನಿಮಾದ ಒಳಗಿನ ಕಷ್ಟಗಳು ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ. ಅಂದರೆ ಪ್ರೊಡ್ಯೂಸರ್ ಆಗಿ ಇಲ್ಲಿ ಏನೇನು ಫೇಸ್ ಮಾಡಬೇಕಾಗತ್ತೆ ಅನ್ನೋದು ಕಷ್ಟಗಳು ಅವ್ರಿಗೆ ಗೊತ್ತಿರಲ್ಲ ಅನ್ನೋ ಕಾರಣಕ್ಕೋಸ್ಕರ ಫಸ್ಟ್ ಅಪ್ರೋಚ್ ಮಾಡಿದಾಗ, ಸರ್ ಬೇಡ, ದಯವಿಟ್ಟು ಹಿಂದೆ ಸರೀರಿ ಅಂತ ಹೇಳಿದ್ದೆ. ಬಟ್ ಅವರಲ್ಲಿರೋ ಒಂದು ಪ್ಯಾಷನ್ ಯಾವ ಲೆವೆಲ್ಗಿದೆ ಅಂತ ಹೇಳಿದ್ರೆ, ಹಠ ಹಠಕ್ಕೆ ಬಿದ್ದವ್ರಂಗೆ ಕೂತ್ಕೊಬಿಟ್ರು. ಇಲ್ಲ, ನಾನು ಮಾಡ್ತೀನಿ, ನಾನು ಮಾಡಲೇಬೇಕು ಅಂತ. ಸೊ ನನಗೆ ಬೇರೆ ದಾರಿ ಇರಲಿಲ್ಲ. ಸರಿ ಸರಿ ಸರ್, ನಾನು ಇದ್ದೀನಿ ಜೊತೆಯಲ್ಲಿ, ಮಾಡಿ ಅಂತ. ಸರಿ, ನನಗೆ ಒಂದು ಹದಿಮೂರು ವರ್ಷಗಳ ಗೆಳೆತನ ಇರುವಂಥ ಕಿಶನ್ ಅವ್ರನ್ನ ಕರ್ಕೊಂಡು ಹೋದೆ. ನನ್ನ ಅಣ್ಣನ ಥರ ನನ್ನನ್ನು ನೋಡ್ಕೊಂಡಿದ್ದಾರೆ ಅವಾಗಿಂದ. ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು ಇಂಡಸ್ಟ್ರಿಯಲ್ಲಿ, ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಮಾಡಿದ್ದೀವಿ. ಅಂದರೆ ಅವರು ಅಸೋಸಿಯೇಟ್ ಆಗೆಲ್ಲ ವರ್ಕ್ ಮಾಡ್ತಿದ್ರು ಅವಾಗ ನಾನು ಮಾಡ್ತಿದ್ರು ಸೀರಿಯಲ್ಗಳಲ್ಲಿ. ಸೊ ಅಲ್ಲಿಂದ ಜರ್ನಿ ಶುರುವಾಯಿತು. ಪ್ರೊಡ್ಯೂಸರ್ ಹತ್ರ ಕರ್ಕೊಂಡು ಹೋದ್ವಿ. ಆ, ಅವ್ರದ್ದು ಕತೆನ ಫೈನಲ್ ಮಾಡಿದ್ವಿ ಕೊನೆಗೆ. ಆ, ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನನಗೆ ನಾನು ಸಿನಿಮಾದಲ್ಲಿ ಹೀರೋ ಆಗಬೇಕು ಅಂತ ಯಾವ ಉದ್ದೇಶನೂ ಇರಲಿಲ್ಲ. ಅದು ಅವ್ರ ಫೋರ್ಸ್ ಇಬ್ಬರದು, ನೀನೇ ಮಾಡಬೇಕು ಅಂತೇಳಿ. ನಾನು ಮಾಡಲ್ಲ ಅಂತಲೇ ಹಿಂದೆ ಸರಿದಿದ್ದೆ. ಇಲ್ಲ, ನೀನೇ ಮಾಡು ಅಂತೇಳಿ ಇಬ್ಬರು ಅಪ್ರೋಚ್ ಮಾಡಿದರು. I am lucky ಆ ವಿಷಯದಲ್ಲಿ. ಆ, ಅದಾದ ನಂತರ ಸಿನಿಮಾ ಮಾಡ್ತಾ ಹೋದ್ವಿ. ನಮ್ಮ ಗೆಳೆಯರು ಸಾಯಿ ಸರ್ವೇಶು, ನಮ್ಮ ಧನಂಜಯ್, ಸಾರಿ ರಾಮ್ ಧನುಷ್, ಅವನ್ನ ನಾವು ಧನಂಜಯ್ ಅಂತ ಕರೆದು ಅಭ್ಯಾಸ ಇದೆ. ಸೊ ರಾಮ್ ಧನುಷ್ ಆ, ನನ್ನ ಕತೆಗೆ ಮತ್ತು ಚಿತ್ರಕಥೆಗೆ ಬ್ಯಾಕ್ ಬೋನ್ ಆಗಿ ನಿಂತವರು ನಮ್ಮ ಸೂರ್ಯಕಿರಣ್. ಅದಾದ ನಂತರ ನಮಗೆ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸು ತುಂಬ ಸಪೋರ್ಟ್ ಸಿಕ್ತು. ನಮ್ಮ ಕ್ಯಾಮ್ರಾಮನ್ದು ಕ್ಯಾಮ್ರಾ ವರ್ಕು ತುಂಬ ಸೂಪರಾಗಿ ಬಂತು. ಹಾಗೆಯೇ ಎಲ್ಲ ಆ, ನಾವು ಸಿನಿಮಾನ ಮಾಡ್ಕೊಂಡು ಹೋಗುವಾಗ ನಮಗೆಲ್ಲೂ ತೊಂದರೆ ಆಗದಿರೋ ಥರ ಸಿನಿಮಾ ಕಂಪ್ಲೀಟ್ ಮಾಡೋದಕ್ಕೆ ಫುಲ್ ಸಪೋರ್ಟಾಗಿ ನಿಂತವರು ನಮ್ಮ ಪ್ರೊಡ್ಯೂಸರು. ಎಲ್ಲೂ ಏನನ್ನು ಕೊರತೆ ಮಾಡಲಿಲ್ಲ. ನಮ್ಮ ಬಜೆಟ್ ಏನು ಪ್ಲ್ಯಾನ್ ಮಾಡಿದ್ವಿ ಅದಕ್ಕೆ ಕರೆಕ್ಟಾಗಿ ಏನೇನು ಒದಗಿಸ್ಬೇಕು ಅದನ್ನೆಲ್ಲ ಒದಗಿಸ್ಕೊಟ್ರು. ಹಾಗೆಯೇ ನಮ್ಮ ಟೆಕ್ನಿಷಿಯನ್ಸು ಅಷ್ಟೇ, ಎಲ್ಲೂ ಕಾಂಪ್ರಮೈಸ್ ಆಗದೆ ನಮ್ಮ ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅದ್ರ ಪ್ರಕಾರ ಎಲ್ಲದನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಆರ್ಟಿಸ್ಟು, ನಮ್ಮ ಕಲಾವಿದರು ಸಹ ಯಾರ್ಯಾರನ್ನ ಅಪ್ರೋಚ್ ಮಾಡಿದ್ವಿ, ಈ ಪಾತ್ರಕ್ಕೆ ಇವರೇ ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಒಂದು ಕಲ್ಪನೆ ಇಟ್ಕೊಂಡಿದ್ವಿ, ಈ ಪಾತ್ರನ ಇಂಥವ್ರು ನಿಭಾಯಿಸಬೇಕು ಅಂತ. ಅದರಲ್ಲಿ ಕೆಲವು ಲೈಕ್ ಆಡಿಷನ್ಸ್ ಆ ಥರನೂ ಮಾಡಿ ನೋಡಿದ್ದೀವಿ. ಬಟ್ ಸೀನಿಯರ್ ಮೋಸ್ಟ್ ಅವರೆಲ್ಲ ನಮ್ಮ ಒಂದು ಪ್ರೀತಿಯ ಕರೆಗೆ ಹೋಗೊಟ್ಟು ಬಂದು ನಮ್ಮ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ಕತೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಒಂದು ನಮ್ಮ ಸರ್ ಹೇಳ್ದಂಗೆ ಒಂದು ಮಿಡಲ್ ಕ್ಲಾಸ್ ಹುಡುಗನ ಒಂದು ಲೈಫ್ ಜರ್ನಿ ಅಂತ ಹೇಳ್ಬೋದು. ನಾವು ಕಷ್ಟಪಡೋದು ಅಂದರೆ ಒಬ್ಬ ಹುಡುಗನ ಜರ್ನಿ ಹೆಂಗೆ ಶುರು ಆಗುತ್ತೆ, ಅವನ ಲೈಫಲ್ಲಿ ಏ ಯಾವ ರೀತಿ ಏಳು ಬೀಳುಗಳನ್ನ ನೋಡ್ತಾನೆ ಅವನು, ಅದರಿಂದ ಅವನು ಹೊರಗಡೆ ಬರೋಕ್ಕೆ ಎಷ್ಟು ಒದ್ದಾಡ್ತಾನೆ ಅನ್ನೋದೆಲ್ಲ ಹೋಗುತ್ತೆ. ಒಂದಿಷ್ಟು ಟ್ವಿಸ್ಟ್ಗಳನ್ನ ಇಟ್ಟಿದ್ದೀವಿ ಸಿನಿಮಾದೊಳಗಡೆ. ಅಂದರೆ ಎಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ. ಅಂದರೆ ಕಥೆಯಲ್ಲಿ ಹೀಗೆ ಬೇಡ ಹಾಗೆ ಬೇಡ ಅಂತಿಲ್ಲ. ಕತೆ ಅಂದರೆ ಪ್ರೊಡ್ಯೂಸರ್ ಕೊಟ್ಟ ಕತೆ ನಮಗೆ ಸಿಕ್ಕಾಪಟ್ಟೆ ದೊಡ್ಡ ಲೆಂತಲ್ಲಿತ್ತು. ಅಂದರೆ ತುಂಬ ವಿಷಯಗಳನ್ನ ಹೇಳಬೇಕಾಗಿತ್ತು. ಅದನ್ನು ಆದಷ್ಟು ಶಾರ್ಟಾಗಿ ಸ್ವೀಟಾಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಸಿನಿಮಾದಲ್ಲಿ. ಅವನ ಒಂದು ಲೈಫ್ ಜರ್ನಿ ಏನಿದೆ ಅದನ್ನು ನೀಟಾಗಿ ಹಾಡಿನ ಮೂಲಕ, ಕತೆ ಮೂಲಕ ಹೇಳ್ಕೊಂಡು ಹೋಗಿದ್ದೀವಿ ಕೊನೆ ತನಕನೂ. ಮಧ್ಯದಲ್ಲಿ ಒಂದಿಷ್ಟು ನಿಮಗೆ ಇಂಟ್ರೆಸ್ಟಿಂಗ್ ಮ್ಯಾಟರ್ಸ್ ನಡೆಯುತ್ತೆ. ಸೊ ಇಷ್ಟು. ಆಮೇಲೆ ಈ ಮೂಲಕ ನಾನು ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ, ನಮ್ಮ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ಹಾಗೂ ಆ, ತಂಡದ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಕಥೆಯನ್ನು ತೆರೆ ಮೇಲೆ ತರೋದಕ್ಕೆ ಎಲ್ಲರ ಸಪೋರ್ಟು ಅದ್ಭುತ ಅಭೂತಪೂರ್ವವಾಗಿ ಬಂದಿದೆ. Thank you so much. Sir, ನಾನು ಆ, ಇದ್ರ ಹಿಂದೆ ಹೀರೋ ಆಗಿ ಮಾಡಿದ್ದೀನಿ ಸರ್. ತುಳುವಲ್ಲಿ ಅಪ್ಪೆ ಟೀಚರ್ ಅಂತ ಒಂದು ಸಿನಿಮಾ ಒಂದು ಒಂದು ಹಂಡ್ರೆಡ್ ಹಂಡ್ರೆಡ್ ಡೇಸ್ ಓಡಿದೆ ಸಿನಿಮಾ ಅದು. ಅಲ್ಲಿ ತುಳುವಲ್ಲಿ ಮಾಡಿದ್ದೀನಿ. ಆ, ಕನ್ನಡದಲ್ಲಿ ಒಂದು ನಾಲ್ಕೈದು ಸಿನಿಮಾದಲ್ಲಿ, ಒಂದು ಸಿನಿಮಾದಲ್ಲಿ ಸೆಕೆಂಡ್ ಹೀರೋ ಆಗಿ ಮಾಡಿದ್ದೆ, ಹಿಂಗೆ ಯಾಕೆ ಅಂತೇಳಿ, ಒಂದು ಎರಡು ಸಾವಿರದ ಹದಿನೈದು ಹದಿನಾರ ಟೈಮಲ್ಲಿ. ಅದಾದ ನಂತರ ಒಂದು ನಾಲ್ಕೈದು ಸಿನಿಮಾದಲ್ಲಿ ಪಾತ್ರವಾಗಿ ಮಾಡಿದ್ದೀನಿ. ಅದರಲ್ಲಿ ಒಂದು ಅತಿರಥ ಸ್ವಲ್ಪ ಸೌಂಡಿಂಗ್ ಸಿನಿಮಾ. ಕಿರುತೆರೆ ನನಗೆ ಒಂದು ಹದಿನಾಲ್ಕು ಹದಿನೈದು ವರ್ಷದ ನಂಟು, ಅಲ್ಲೇ ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಕನ್ನಡದಲ್ಲಿ ಮೊದಲನೇ ಬಾರಿಗೆ ಒಂದು ಮೈನ್ ಲೀಡ್ ಆಗಿ ಇಲ್ಲಿ ಸಿನಿಮಾದಲ್ಲಿ ಕಾಣಿಸ್ಕೊತಾ ಇದ್ದೀನಿ.